ಅಮ್ಮ, ನಿಮಗೆ ಟೂಲ್ ಕಿಟ್ಟು ಇದು ಬಂದು ಎಷ್ಟು ದಿನ ಆಯ್ತಮ್ಮ?
ಹ. ಇದ ಹದಿನೈದು ಸಾವಿರ ತರಪ್ಪ.
ಅಮ್ಮ, ನಿಮ್ಮ ಹೆಸರು?
ಗಂಗಮ್ಮ.
ಗಂಗಮ್ಮ. ಅದು tool kit P M Vishwakarma tool kit ನಿಮಗೆ ಬಂತು ಅಂತ ಯಾರು ನನ್ನ ಸ್ನೇಹಿತರು ಹೇಳಿದ್ರು.
ಹ್ಮ್
ಸೊ ನಾ ಕೇಳಿದಾಗ ಅದಕ್ಕೆ ನಾನು ಈ ಹೊಸದುರ್ಗ ತಾಲೂಕಿನ ಮಧುರೆಯನ್ನ ಈ ಗ್ರಾಮಕ್ಕೆ ಬಂದಿನಮ್ಮ, ಅಂದ್ರೆ ನಿಮ್ಮ ಮನೆ ಹುಡ್ಕೊಂಡ್ ಬಂದೆ.
ಹ್ಮ್
ಸೊ ಈ ತರದ ಎಷ್ಟು ಬಾಕ್ಸ್ ಬಂದವಮ್ಮ ನಿನಗೆ?
ಈ ತರದ್ದು ಒಂದೇಯಾ?
ಹಾ ಹಾ
ಅದು ಅದ ಇನ್ನೊಂದ್ ತರದ್ದು ಎರಡು.
ಒಟ್ಟು ಟೋಟಲ್ ಎರಡು ಬಾಕ್ಸ್ ಬಂದಿದಾವಮ್ಮ. ಹಾ, ಏನಕ್ಕೆ ಅರ್ಜಿ ಹಾಕಿದ್ರೆ ಕಡ್ಡಿ ಸಿಗತ್ತೋ ಮಾಡ್ತಕ್ಕಂಥ?
ಹ್ಮ್ ಹ್ಮ್ ಹ್ಮ್. ಅಲ್ಲ, ಕಾ ವಿಶ್ವಕರ್ಮ ಇದು ವಿಗ್ರಹ ಕೆಲಸ.
ಹಾ, ಏನು ವಿಗ್ರಹ ಕೆಲ್ಸದ್ದಾ?
ಹ್ಮ್ ಹ್ಮ್ ಹ್ಮ್
ಓ, ಆಚಾರಲ್ಲ ನೀವು, ಹಾಗಾಗಿ ವಿಗ್ರಹ ಮಾಡ್ತಕ್ಕಂತ ಐಟಮ್ಗಳನ್ನ ಕಳ್ಳ ಹಾಕಿದಾರಲ್ವ ಮೇಡಮ್?
ಹ್ಮ್ ಹ್ಮ್
ಓಕೆ ಓಕೆ. ಅಂದ್ರೆ ಪಿ ಎಂ ವಿಶ್ವಕರ್ಮ ಆಲ್ರೆಡಿ ನಿಮಗೆ ಲೋನ್ ಸಿಕ್ತಾ?
ಲೋನ್ ತಾಂದ್ರು.
ತಗೊಂಡ್ರಾ? ಟ್ರೈನಿಂಗ್ ಹೋಗಿ ಬಂದ್ರಾ?
ಹ್ಮ್ ಐವತ್ ಸಾವಿರ ತಾಂದರೆ.
ಹಾ ಸರಿ ಮೇಡಮ್. ಐವತ್ತು ಸಾವಿರ ಕೊಟ್ಟಿದ್ದಾರೆ ಲೋನ್, ಐವತ್ತು ಸಾವಿರ ಲೋನು ಕೊಟ್ಟಿದ್ದಾರೆ, ಟ್ರೈನಿಂಗ್ ಹೋಗ್ಬಂದಾರೆ, ಟ್ರೈನಿಂಗ್ ಅಮೌಂಟ್ ಸಿಕ್ಕಿದೆ, ಮತ್ತೆ ಕಿಟ್ಟು ಸಮೇತ ಬಂದಿದೆ ಈಗ.
ಹ್ಮ್
ಅದೇನಮ್ಮ, ಅದೇ ಕಿಟ್ ಅಂದ್ರೆ ಇದೆ ಬಾಕ್ಸ್, ಪಿ ಎಂ ವಿಶ್ವಕರ್ಮದ್ದು ಈ ತರದ ಬಾಕ್ಸ್ಗಳು ಎರಡು ಬಾಕ್ಸ್ ಬಂದಿದೆ ಇವರಿಗೆ, ಅಂದ್ರೆ ವಿಗ್ರಹ ಮಾಡ್ತಕ್ಕಂಥವರಿಗೆ.
ಕಿಟ್ಟು ಕೊಟ್ಟಿಲ್ಲ ಅದು. ಇದು ಇದೆಯಾ? ಹ, ಇದೆಯಾ? ಹ ಹ್ಮ್ ಹ್ಮ್
ಸೊ ಏನೆಲ್ಲ ಇದೆ ರಿವ್ಯೂ ನೋಡೋಣ ಸ್ನೇಹಿತರೆ. ಆ ಮೊದಲನೇದಾಗಿ ಈ ತರದ ಬಾಕ್ಸ್ ಅಲ್ಲಿ ಒಂದು ತೆಗೆದಾಗ ಈ ತರ ಒಂದು ಆ ಇದು ಬಂದಿದೆ, ಡ್ರಾಯಿಂಗ್ ಶೀಟ್ ಇರುತ್ತಲ್ಲ ಆ ತರದ ಒಂದು ಶೀಟ್ ಇದೆ ಸ್ನೇಹಿತರೆ, ನೋಡ್ಬೋದು ನೀವು ಫುಲ್ಲು ಈ ತರದ ಒಂದು ಶೀಟು.
ಹ್ಮ್ ಹ್ಮ್
ನಂತರ ಬಂದ್ಬಿಟ್ಟು ಒಳಗಡೆ ಇದೊಂಚೂರು ಓಪನ್ ಮಾಡ್ತೀಯಮ್ಮ.
ಹ್ಮ್ ಬ್ಯಾ
ನೋಡ್ರಿ ಸ್ನೇಹಿತರೆ, ಈ ತರ ಕಿಟ್ ಇದೆ, ಅದ್ರ ಒಳಗಡೆ ಈ ತರದ ಒಂದು ಚೀಲ ಇದೆ ನೋಡ್ರಿ. P M Vishwakarma P M Vishwakarma tool kit ಸ್ನೇಹಿತರೆ. ಒಂದ್ ಮೆಷಿನ್ ಇಲ್ಲಿ ನೋಡ್ರಿ, ಪೋಲೆಟ್ ಸ್ಪ್ರೇ ಗನ್ ಅಂತ ಇದೆ ಸ್ನೇಹಿತರೆ, ಸ್ಪ್ರೇ ಗನ್ ಅಂತ ನೋಡ್ಬೋದು. ಅಂದ್ರೆ ಬಣ್ಣ ಹೊಡಿತಕ್ಕಂಥದ್ದು ಸ್ಪ್ರೇ ಗನ್ನು ಸ್ನೇಹಿತರೆ ಇದು. ಯಾಕೆಂದ್ರೆ ಪಾಪ ಅವರ ಮಗ ಇದೆ, ಅವ್ರ ಅಮ್ಮನ್ನ ಪರ್ಮಿಷನ್ ತಗೊಂಡು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಐಟಮ್ ಮಿಸ್ ಆಗಬಾರ್ದಲ್ವಾ, ಹುಷಾರಾಗೇ ಇರಬೇಕು. ಓಕೆ ನೋಡ್ರಿ, ಒಂದು ಸ್ಪ್ರೇ ಗನ್ ಬಂದಿದೆ, ಹಾಗೆ ಇಡಬಿಡೋಣ ಮತ್ತೆ ಯಥಾಸ್ಥಿತಿಗೆ, ಪಾಪ ಅವ್ರಿಗೆ ತೊಂದರೆ ಆಗಬಾರ್ದು. ಇದು ಒಂದು. ಇನ್ನೆರಡನೇ ಒಂದ್ ಎರಡನೇದು sharp stone tile marble cutter, ಅಂದ್ರೆ ಕಲ್ಲನ್ನ ಕಟ್ ಮಾಡ್ತಾರಲ್ಲ ಆ ಮಾರ್ಬಲ್ ಕಟ್ಟರ್ ಕೂಡ ಬಂದಿದೆ ಸ್ನೇಹಿತರೆ. ಇದು ಚಿತ್ರ ಹೇಗಿದೆಯಾ ಅದೇ ರೀತಿ ಇರುತ್ತೆ, ಒಳಗಡೆ ಏನ್ ಮತ್ತೆ ತೋರ್ಸೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ನೋಡ್ಬಿಡಿ, ಈ ತರ ಇದೆ.
ಇನ್ನೊಂದು ಆ ಸ್ಕ್ರೂ ಡ್ರೈವರ್ ಇದೆ. ಎಲ್ಲಾ ತರದ ಇಂಚಸ್ ಚಿಕ್ಕ ಚಿಕ್ಕದ್ರಿಂದ ಎಲ್ಲ ಸ್ಕ್ರೂ ಡ್ರೈವರ್ ಇದೆ. ಸುತ್ತಿಗೆ ಹ್ಯಾಮರ್ ಒಂದು, ಎರಡನೇದು ಹ್ಯಾಮರ್, ಎರಡು ಹ್ಯಾಮರ್, ಒಂದು ಸ್ಕ್ರೂ ಡ್ರೈವರು, ನಂತರ ಒಂದು ಇದು ಗ್ರೈಂಡರ್, ಸ್ಟೋನ್ ಗ್ರೈಂಡರ್. ಅಂದ್ರೆ ಪಾಲಿಶ್ ಮಾಡ್ತಾರಲ್ಲ, ಆ ನಯಸ್ ಮಾಡ್ತಕ್ಕಂಥದ್ದು, ಕಟ್ ಮಾಡ್ಕೊಂಡಂಥದ್ದು ಎಡ್ಜನ್ನ, ಅದು ಸ್ಟೋನ್ ಗ್ರೈಂಡ್. ಇದೇನ್ ಬಿಚ್ಚೋದ್ ಬೇಡ, ಮತ್ತೇನಾದ್ರು ವಸ್ತುಗಳು ಮಿಸ್ ಆಗ್ತವೆ ಸ್ನೇಹಿತರೆ. ಸೊ ನೋಡಿ, ಮತ್ತೆ ಅದು ಪರ್ಸನಲ್ ಅನ್ಸುತ್ತೆ, ಅದು ಯಾವ ಥರ ಸ್ಥಿತಿಯಲ್ಲಿ ಇಟ್ಬಿಡೋಣ ಸ್ನೇಹಿತರೆ, ಮತ್ತೆ ಅವರಿಗೆ ಮಿಸ್ ಆಗಬಾರ್ದು. ಯಾಕಂದ್ರೆ ಪರ್ಮಿಷನ್ ತಗೊಂಡ್ ಮಾಡ್ತಾ ಇರ್ತೀವಿ, ಏನಾದ್ರು ಮಿಸ್ ಆಗಬಾರ್ದು. ಕ್ಲೋಸ್ ಮಾಡೋಣ. ಒಂದಿದೆ ಡ್ರಾಯಿಂಗ್ ಶೀಟ್, ಡ್ರಾಯಿಂಗ್ ಶೀಟ್ ಆಗಿ ಇಡ್ತಾ ಇದ್ದೀನಿ. ಬಾಕ್ಸ್ ಅನ್ನ ಹೀಗೆ ಈ ಬಾಕ್ಸ್ ಒಳಗಡೆ ಇಟ್ಬಿಡೋಣ. ಓಕೆ, ಇನ್ನೊಂದು ಪುಂಡಿ ಉರೆ ಅಂತ ಕರಿತೀವಲ್ಲ ನಮ್ಮ ಸೈಡು, ಆ ಉರೆ ಒಂದು ಚೀಲ ಹಾಕಿದ್ದಾರೆ, ಒಂದು ಬ್ಯಾಗ್ ಫುಲ್ ಉರೆ ಇದೆ. ಇದು ಕೂಡ ಈ ಶಿಲ್ಪಕಲೆಯನ್ನ ಮಾಡ್ತಕ್ಕಂಥವ್ರು, ಅಂದ್ರೆ ವಿಗ್ರಹ ಕೆತ್ತನೆ ಮಾಡ್ತಕ್ಕಂಥವ್ರು ಬಂದಿರತಕ್ಕಂತಹ ಟೂಲ್ ಕಿಟ್ಟಿನ ಬಾಕ್ಸು. ನಮಗೆ ಇಷ್ಟು ಅವ್ರ ತಾಯಿ ಕೊಟ್ಟರು. ಟೋಟಲ್ ಎರಡು ಬಾಕ್ಸ್ ಬಂದಿದೆ ಸರ್ ಅಂತ. ಅವ್ರಿಗೂ ಇಟ್ಟಂತಹ ಬಾಕ್ಸ್ ಇಷ್ಟು ಕೊಟ್ಟಿದ್ದಾರೆ. ಇನ್ನು ಏನಾದ್ರು ಹೆಚ್ಚಿನದಾಗಿ ಬಂದಿದ್ರೆ ಅದು ಅವ್ರ ಮಗು ಗೊತ್ತು. ಸೊ ಆ ತರ ಏನಾದ್ರು ಬಂದ್ರೆ ಅವ್ರ ಮಗ ನನಗೆ ಹೇಳ್ತಾರೆ, ನಂತರ ನಾನು ಅದನ್ನ ಟೆಲಿಕಾಸ್ಟ್ ಮಾಡ್ತೀನಿ ಸ್ನೇಹಿತರೆ. ಓಕೆ ವೀಕ್ಷಕರೇ, ಈ ಟೂಲ್ ಕಿಟ್ ಬಗ್ಗೆ ವಿಚಾರಣೆ ಮಾಡ್ತಾ ನಾನು ಪೋಸ್ಟ್ ಆಫೀಸಿಗೆ ಹೋದಾಗ ಅಲ್ಲಿ ಪೋಸ್ಟ್ ಮಾಸ್ಟ್ರು ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನ ಕೊಡೋದಿಲ್ಲ.
Thank you.
ಸೊ ನಾವು ಕೊಟ್ಟರೆ ತಪ್ಪಾಗುತ್ತೆ. ಮತ್ತೆ ನೀವು ಆ ಬಾಕ್ಸ್ಗಳನ್ನು ಸಮೇತ ಓಪನ್ ಮಾಡೋದಕ್ಕೆ ಬರೋದಿಲ್ಲ, ಅದು ನನಗೂ ಗೊತ್ತಿರೋ ವಿಚಾರ. ಆ ಬಾಕ್ಸ್ಗಳು ಕಡಪಕ್ಷ ಅಡ್ರೆಸ್ ಸರ್ ಅಂತ ತಿಳ್ಕೊಂಡು ಅವ್ರ ಮನೆ ಬಾಗ್ಲಿಗೆ ಹೋಗಿ ನಾನು ಅವರ ಯಾರು ಮಾಲೀಕರು ಇರ್ತಾರೋ ಆ ಮಾಲೀಕರ ಪರ್ಮಿಷನ್ ಅನ್ನ ತೆಗೆದುಕೊಂಡು ನಾನು ಕಡಪಕ್ಷ ಆ, ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ರಿವ್ಯೂ ಮಾಡ್ತೀನಿ ಅಂತ ನಾನು ಕೇಳ್ಕೊಂಡೆ. ಅದಕ್ಕೂ ಕೂಡ ಪರ್ಮಿಷನ್ ಅನ್ನ ಕೊಡ್ಲಿಲ್ಲ. ಮತ್ತೆ ಆ ನಮ್ಮ ಪಕ್ಕದಲ್ಲಿ ಒಂದು ಮಧುರೆ ಅಂತ ಪೋಸ್ಟ್ ಮಾಸ್ಟರ್ ಇದ್ದಾರೆ. ಆ ಪೋಸ್ಟ್ ಮಾಸ್ಟರ್ ನನಗೆ ವಿಳಾಸವನ್ನ ಹೇಳ್ತಿದ್ರು, ಕಡಪಕ್ಷ ಇಂಥವ್ರ ಮನೆಗೆ ಡಿಸ್ಪ್ಯಾಚ್ ಆಗಿದೆ ನೋಡಿ ಕೇಳಿ ಸರ್ ಅಂತ. ಅವರ ಸೀನಿಯರ್ ಇನ್ನೊಬ್ರು ಆಫೀಸರ್ ಇದ್ರು. ಆ ಆಫೀಸರ್ ಕೊಡ್ಬೇಡ್ರಿ, ಯಾಕ್ರಿ ಕೊಡ್ತೀರಾ, ಬೇಕಾದ್ರೆ ಅವರು ಹೆಡ್ ಆಫೀಸ್ಗೆ ಹೋಗಿ ತಗೊಂಡ್ಲಿ ಅಂತ ಅವರು ಕಮಟ ಅವರು ಕೂಡ ನಮಗೆ ಸಹಕರಿಸಿಲ್ಲ. ಯಾಕೆಂದ್ರೆ ನಾನೇನಾದ್ರಲ್ಲಿ ಯಾವ್ದು ಕಿಟ್ಟನಲ್ಲಿ ಯಾವ ವಸ್ತುಗಳನ್ನ ತೆಗೆಯೋದಿಕ್ ಬರೋದಿಲ್ಲ. ಯಾಕೆಂದ್ರೆ ಆ ಯಾರ ಮನೆಗೆ ಹೋಗಿರುತ್ತೋ ಆ ಓನರ ಪರ್ಮಿಷನ್ ತೆಗೆದುಕೊಂಡು ಅವರ ಅಪ್ಪಣೆಯ ಮೇರೆಗೆ ನಾವು ಅವರ ಮುಂದಾಳತ್ವದಲ್ಲಿ, ಅಂದ್ರೆ ಅವ್ರ ಮುಂದಿಟ್ಕೊಂಡು ಯಾವುದೇ ಒಂದು ಟೀಲ್ ಟೂಲ್ ಕಿಟ್ ಅನ್ನ ನಾನು ರಿವ್ಯೂ ಮಾಡ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಕೆಲವರು ಜನರಿಗೆ ಗೊತ್ತಾಗುತ್ತೆ ಪಿ ಎಂ ವಿಶ್ವಕರ್ಮಕ್ಕೆ ಯಾರೆಲ್ಲ ಅರ್ಜಿ ಹಾಕಿದಾರೋ ಯಾವುದೇ ಮೋಸ ಆಗ್ತಿಲ್ಲ, ಅವರಿಗೆ ಟೂಲ್ ಕಿಟ್ಟು ನೇರವಾಗಿ ಅವರ ಮನೆ ಬಾಗಿಲಿಗೆ ತಲುಪ್ತಾ ಇದೆ ಅಂತಲೂ ಕೂಡ ನಾನು ಅದ್ರ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಆದ್ರೆ ಕೆಲವರು ಅಧಿಕಾರಿಗಳು ನನಗೆ ಸಹಕರಿಸಲಿಲ್ಲ. ಅದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಆ ಕಾನೂನಿನ ಬಗ್ಗೆ ನನಗೆ ಅರಿವಿಲ್ಲ ಸ್ನೇಹಿತರೆ. ನಿಮಗೆ ಯಾರಾದ್ರೂ ಅರಿವಿದ್ರೆ ಅವರು ಕಡಪಕ್ಷ ಅಡ್ರೆಸ್ ಆದ್ರೂ ಕೊಡ್ಬೋದಾ ಕೊಡಬಾರ್ದಾ ಅಂತ ನೀವು ಕಾಮೆಂಟ್ ಅಲ್ಲಿ ಹಾಕಿ ಸ್ನೇಹಿತರೆ. ಇಂಥ ಅಧಿಕಾರಿಗಳು ಮಾಡೋದು ಸರಿನಾ ತಪ್ಪಾ ಅಂತ. ಓಕೆ, thank you ಸ್ನೇಹಿತರೆ.